ನೀಚ ಲಲಿತಾ, ನನ್ನ ವಂಶ ವೃಕ್ಷವನ್ನು ನಿರ್ದಯದಿಂದ ಕಡಿದೊಗೆಯುವ ಕಠೋರನಾದ ನಾನೇ ಅಣ್ಣನ ಸಂಸಾರವನ್ನು ಮಣ್ಣುಗೂಡಿಸಿ ಅದರ ಮೇಲೆ ನಿನ್ನ ವಿಲಾಸ ವೈಭವದ ವ್ಯಭಿಚಾರಿ ಗ್ರಾಮವನ್ನು ನಿರ್ಮಿಸಬೇಕೆಂದಿರುವ ಯಾ ನರರಾಕ್ಷಸಿ. ಮಾನವ ಲೋಕದಿಂದ ಪಾರಾಗಿ ಹೋದರು ದೇವಲೋಕದ ಕೋರ್ಟಿನಲ್ಲಿ ಏನೆಂದು ಬೊಗಳುವೆ ನಿನ್ನ ನೀಚ ನಾಲಿಗೆಯಿಂದ? ಬಾಲ ವಿಧವೆಯಾದ ನಿನ್ನನ್ನು ಮಲ್ಲಿಗೆ ದಂಡಿಯಂತೆ ಸಲಹಿದನು. ಆದರೆ ನೀನಾದೇ ನನ್ನ ಮರ್ಯಾದೆಯ ಮಾಲನ್ನು ಸುಡುವ ಕೆಂಡದಂತೆ. ನೀಚ ಶರತ್, ನೀನು ನನ್ನ ನಂಬಿಕೆ ಮಿತ್ರನೇ ಅಲ್ಲ, ಅಲ್ಲ. ದೇಹಗಳೆರಡಾದರೂ ಹೃದಯ ಒಂದೇ ಎಂದು ಬಗೆದ ಮಿತ್ರನ ಬಾಳ ಬಳ್ಳಿಯನ್ನು ಕಿತ್ತೊಸೆದ ಕಟುಕ ಮನೆ ಮರುಕ ಅಲ್ಲ. ನಿನ್ನಂತವನ ಸ್ನೇಹ ಮಾಡಿದ ನಾನೇ ತಲೆ ತಿರುಕ. ಕಪಟಿಗಳಾದ ನಿಮ್ಮ ಕಾರಸ್ಥಾನವನ್ನು ಅರಿಯದೆ ಕಾಲಿಡಿದು ಬೇಡಿದರು ಕರುಣೆ ಬಾರದೆ ಒದ್ದು ಹೊರನೂಕಿದನಲ್ಲ ನನ್ನ ಭಾಗೀರಥಿಯನ್ನು. ಬಂದೆ ತಡೆ ಕೃತಜ್ಞ, ನಿನ್ನ ನೆತ್ತರು ಆಕಳಿಯಾಡಲು ಬಂದೆ.
<laughs> ಎನ್ನ ರಸವತ್ತಾದ ಜೀವನಕ್ಕೆ ಅನುಕೂಲವಾಗಿ ಉರುಳುತ್ತಿದೆ ಕಾಲಚಕ್ರ. ಲಲಿತೆಯನ್ನು ಮೋಹ ಜಾಲಕ್ಕೆಳೆದು ಅವಳ ಅಣ್ಣ ಅತ್ತಿಗಿರನ್ನು ಅಡವಿಗಟ್ಟಿ ಸರ್ವ ಸಂಪತ್ತನ್ನು ಸೆಳೆದು ಕೊನೆಗೆ ನೂಕಿದೆ ಅವಳನ್ನು ಮೃತ್ಯುವಿನ ಮಡಲಿಗೆ. <laughs> ಈ ಶರತ್ತನ ಕಾರಸ್ಥಾನದ ಕಾರ್ಮೋಡಗಳ ತಾಕಲಾಟದಿಂದ ಎದ್ದ ಕಿಚ್ಚಿನಲ್ಲಿ ಯಾರು ತಾನೇ ಬದುಕಿ ಬಾಳಬಲ್ಲರು? <laughs> ಸಾಧಿಸಬೇಕಾದ ಪ್ರಯತ್ನಗಳೆಲ್ಲವೂ ಫಲಕೊಟ್ಟಿವೆ. ಇನ್ನು ಇನ್ನು ತೃಪ್ತಿರಸದಿಂದ ತುಂಬಿಕೊಳ್ಳುವೆ ಗಂಗೆಯ ಸಂಘದಿಂದ ಕಾಮ ಪಿಪಾಸೆ. ಇದೊಂದೇ ನನ್ನ ಕೊನೆಯಾಸೆ. <laughs> ಹಿಂದೆ ಹಿಂದೆ ಈ ಹಿಂದೆ ಈ ಹಳ್ಳಿಯಿಂದ ಅಣ್ಣ ಮತ್ತು ಮಗುವಿನೊಂದಿಗೆ ಮುಂದಿನ ಊರಿಗೆ ಹೋಗಿರೋಳಂತೆ. ಹೋಗಲಿ, ತಾಸಿಗೆ ಎಂಬತ್ತು ಮೈಲಿ ವೇಗದಂದುರುಳುವ ನನ್ನ ಕಾರಿನ ಓಟದ ಗಾಲಿಗೆಲ್ಲ ಸಿಗಲಾರಳೇ ಆ ಗಂಗೆ. <laughs> ಬರುವೆ ಬರುವೆ ಗಂಗಾ ಬರುವೆ, ನೀನೆಲ್ಲಿರುವೆಯೋ?
ಸಿಕ್ಕಿತು ನನ್ನ ಮನ ಇಚ್ಛಿಸಿದ ಮಯೂರ.
ಯಾರು ನೀನು? ನೀನಿಲ್ಲಿ?
ಆ ಬೇಟೆ ಇರುವ ಸ್ಥಳವನ್ನು ಹುಡುಕಿಕೊಂಡು ಹೋಗುವುದು ಬೇಟೆಗಾರನ ಕೆಲಸ. ನೀನೆಂದು ಅಬಲಿಯಾಗಿ ಅಡವಿಯಲ್ಲಿ ಅಲೆಯುತ್ತಿರುವುದು ಎಂಬುದನ್ನು ಅರಿತು ಬಂದೆ, ಆದರಿಸಿ ಆಶ್ರಯ ನೀಡಬೇಕೆಂದು.
ಭುವಲೋಕದ ಭಗವಂತನ ಆಶ್ರಯವೇ ನನಗಿಲ್ಲದಾಗ ಯಾರ ಆಶ್ರಯವೂ ನನಗೆ ಬೇಕಾಗಿಲ್ಲ.
ಎಲ್ಲಿಗೆ ಹೋಗುವೆ ಹಾಗರಣದ ಹೆಣ್ಣೆ? ನಿನ್ನ ನಿಂಬೆ ಹಣ್ಣಿನಂತ ಮೈ ಬಣ್ಣದ ಕೆಂಪಿಗೆ ಬೆರಗಾಗಿ ಬೆನ್ನು ಹತ್ತಿ ಬಂದಿರುವೆ.
ಹೌದು ಹೌದು, ನೀನು ಹೇಳಿದಂತೆ ನನ್ನ ಮೈ ಬಣ್ಣ ಕೆಂಪಾಗಿರಬಹುದು. ಅದರಂತೆ ನಿನಗಾಗಿ ಕಾಯ್ದಿರಿಸಿರುವ ಬೆಂಕಿಯು ಕೂಡ, ಕಬ್ಬಿಣದ ಬೆಂಕಿಯು ಕೂಡ ಕೆಂಪಾಗಿರುವುದು.
ಬಾಯಿ ಬಿಡಬೇಡ, ಬಾಯಿ ಬಡಕ ಬಾಲೆ. ಪ್ರಳಯಾಗ್ನಿಯನ್ನೇ ನಂದಿಸುವ ಮೇಘವೇ ನಾನೆಂದು ಏಕಾಸ್ಥಿತ ಕಾಯ ಕಬ್ಬಿಣದ ಕೆಂಪಿಗೆ ಹಲುಗಾಡದು ಈ ಮನ. ತುಟ್ಟಿ ಬಿಚ್ಚದೆ ನನ್ನ ಮನಾನುಕೂಲ ಆಗೋ ನೀನಿಂದು.
ಏಯ್, ಯಾವ ಸುಖಕ್ಕಾಗಿ ಈ ಕಾರಸ್ಥಾನವನ್ನ ನಡೆಸ್ತಾ ಇದೆಯೋ ನೀಚ.
ಇದೇ ಸ್ವರ್ಗ ಸುಖವನ್ನು ಧಿಕ್ಕರಿಸುವ ನನ್ನ ಸಹವಾಸದ ಸುದೆಯೇ ಸವಿಸುಖ. ನಿನ್ನ ಗುಲಾಬಿ ಗಲ್ಲದ ಹೊಳಪಿಗೆ ನಾಚಿ ತಲಬಾಗಿರುವುವು ಕೋಲದ ಕೆಂದಾವರೆಗಳು. ತೆದ್ದು ತೀಡಿದ ನಿನ್ನ ಹುಬ್ಬುಗಳನ್ನು ಕಂಡು ಕಳಚಿ ಬೀಳುವುದು ಕಂತುವಿನ ಕೈಹಂಬು. ಹಠ ಹಿಡಿಯದೆ ನಿನ್ನ ರುಟಿ ತೀರದಲ್ಲಿ ಕೊಡು ಎನಗೆ ಇಂಬು.
ಸಿರಿತನದ ಸೊಪ್ಪತ್ತಿಗೆ ಸಾಕ್ಷಿ
ಸರ್ವ ಸಂಪತ್ತೆಲ್ಲವನ್ನು ನಿನ್ನಡಿಯಲ್ಲಿಡುವೆ, ನೀ ನಂಬು.
ಏ ನೀಚ, ಅದೇ ಸಂಪತ್ತಿನ ಸಾಕ್ಷಿಗಾಗಿ ನನ್ನನ್ನ ನೀಚ ಸೂಳೆ ಎಂದು ಪಟ್ಟವನ್ನ ಕಟ್ಟಿದೆ ನೋಡು. ಆ ಹಿಮಾಲಯದ ಆ ಶಿಖರವು ಮನಸ್ಸು ಪರಿವರ್ತನೆ ಮಾಡಿ ಅದರ ನಿರ್ಧಾರ ಬದಲಾಗಬಹುದು. ಆದರೆ ಯಾವತ್ತು ಎಂದಿಗೂ ಕೂಡ ಬದಲಾಗದೋ ಈ ಗರತಿಯ ವಾಣಿ.
<laughs> ಅರಚೆಯರು ಹತಿಯಾಗಿ ನೀನೀಗ ನನ್ನ ಬಲೆಯಲ್ಲಿ ಬಿದ್ದ ಹೊಸ ಬೇಟೆ.
ನಿರಾಕರಿಸದಿರೋ ಈ ಪತಿರತಿಯ ಕೋಟೆ.
ಯಾರಲ್ಲಿ?
ನಿನ್ನಂತ ಕಾಮಕನಿಗೆ ಪ್ರತಿಭಟಿಸುವ ಕುಲನಾರಿಯ ಕಿಚ್ಚು.
ಸಾಕನ್ನ ಬಾಯಿ ಬಚ್ಚು. ಈ ಷರತ್ತನ್ನು ಒಲಿದರೆ ಅಮೃತವಂಡ, ಮುರಿದರೆ ಕೋಲ್ಮಿಂಚಿನ ತೊಂಡ.
ಆಗದಿದ್ದರೆ ಏನು ಮಾಡಲು ಸಾಧ್ಯ? ಚುಂಬನದ ತುಣುಕು ತುಣುಕು ಆಗದಿದ್ದರೆ ಪ್ರತಿ ಮಾತಿಗೂ ಕೂಡ ಉತ್ತರ ದಕ್ಷಿಣ ಪೂರ್ವ ಎಂದು ಯಾವಾಗಲೂ ಅದನ್ನೇ ಸೂಚಿಸಿರುತ್ತೆ. ಅದರಂತೆ ನೀನು ಏನೇ ನುಡಿದರು ಎದ್ದಿ ತೋರಿ ಮಿಣುಕುತ್ತಿರುವುದು ಈ ಗರತಿತನದ ಮಿಣುಕು.
ಗಂಗಾ, ನೀ ಮಾಡದರು ಏನೆಂದು ಆಲೋಚನೆ. ತಡವಾದಲ್ಲಿ ತಡವಾದಲ್ಲಿ ಈ ಜಂಬ ತೆಗೆಯುವುದು ನಿನ್ನ ಮಗುವಿನ ಕಂಠದಿಂದಲ.
ಶರತ್, ಸಹೋದರಿಯ ಸಮನಾಳದ ನನ್ನ ಮೇಲೆ ನನ್ನ ಮಾನವನ್ನ
ನನ್ನ ಧನ್ಯತೆ ಬೇರೆ ಇದೆ. ಒಲಿದರೆ ನವರಸ ಲೀಲೆಯಲ್ಲಿ ಮಿಂದು ಧನ್ಯನಾಗುವೆ, ಒಲಿಯದಿದ್ದರೆ ನಿನ್ನ ರಕ್ತದಲ್ಲಿ ಮಿಂದು ಧನ್ಯನಾಗುವೆ. ಹಾಂ, ಇನ್ನಾದರೂ ಒಪ್ಪು, ಇಲ್ಲದಿದ್ದರೆ ಬಲಾತ್ಕಾರವಾಗಿ ನನ್ನ ಆಸೆ.
ಮುಟ್ಟದಿರುವ ಕಾಮಕ ಮುಟ್ಟಿದ್ದೆ ನಿಜವಾದ್ರೆ ಈ ನಿನ್ನ ದೇಹ ನಿನ್ನ ಮನೆಯನ್ನ ಸೇರುವುದು.
ಹಾಗಾದರೆ ಹಿರಿದು ಸಾಯಿಸುವೆ ನಿನ್ನ ಮಗುವಿನ ಹೊಟ್ಟೆ.
ತನ್ನ ಮಾನಕ್ಕಾಗಿ ತನ್ನ ಪ್ರಾಣವನ್ನು ಬಿಟ್ಟಿದ ಮಗು, ಅದರ ತಾಯಿ ಕಾಶಿಬಾಯಿ. ಆ ಮಗುವಿನಂತೆ ನನ್ನ ಮಗ ಚಂದ್ರಕಾಂತನ ಹೆಸರು ತನ್ನ ಕಾಲಕ್ಕೂ ಯಾವತ್ತೂ ಉಳಿದಿರುವುದು.
ಎಲ್ಲಿವರೆಗೆ ನಿನ್ನ ಹಠ?
ಬೇಡ, ಜೀವನ ಪರ್ಯಂತ ಈ ನನ್ನ ದೇಹ ಇರುವರೆಗೂ ನನ್ನ ಹಟ್ಟ ನನ್ನ ಬಿಡುವುದಿಲ್ಲ.
ಹಾಗಾದರೆ ಉಳಿಯೋದು ನಿನ್ನ ಮಗುವಿನ ತನುವಟ.
ಕೊನೆಗೂ ನನ್ನ ಆಸರೆ, ನನ್ನ ಕರುಳೆಯ ಬಳ್ಳಿಯ ಶಿರವನ್ನೇ ಹರಿದು ತಿಂದು ಬಿಟ್ಟೆಯಲ್ಲ. ನನ್ನನ್ನು ಕಾಪಾಡೋದಕ್ಕೆ ಇಲ್ಲಿ ಯಾರು ಇಲ್ವೇ? ಯಾರಾದ್ರೂ ಕಾಪಾಡಿ ದೇವರೇ, ನನ್ನನ್ನ ಕಾಪಾಡು. ಅಣ್ಣ, ಎಲ್ಲರಿವೆ ಅಣ್ಣ.
ಕೂಗದಿರು ಕಾಗೆಯಂತೆ ಈಗ ನಿನ್ನ ಸಹಾಯಕ್ಕೆ ನಿನ್ನ ದುರ್ದೈವ ಉಂಟು. ಇನ್ನಾದರೂ ಒಪ್ಪು ನಿನ್ನ ಇನ್ನಾದರೂ ಒಪ್ಪು, ಇಲ್ಲದಿದ್ದರೆ
ಹೌದು, ಚಿಕ್ಕ ಕಂದಮ್ಮನನ್ನ ಕೊಲೆ ಮಾಡಿದ ಈ ಪಾಪಿ ಇವನ ಆಸೆಗೆ ಒಪ್ಪಲಿಲ್ಲ ಅಂದ್ರೆ ಇವನು ನನ್ನನ್ನ ಕೊಲ್ಲೋದಕ್ಕೂ ಹಿಂದೆ ಮುಂದೆ ಏಸುವನಲ್ಲ. ಹೌದು, ಈ ಕ್ಷಣ ಇವನ ಬಂಧಿತಳು ನಾನಾಗಲೇಬೇಕು. ನೋಡಿ ಶರತ್, ನೀವು ಅಪೇಕ್ಷೆ ಪಟ್ಟಂತೆ ನಿಮ್ಮ ಆಸೆಗಾಗಿ ನಾನು ನಾನೀಗ ಸಿದ್ಧಳಿರುವೆ.
ಸ್ವಾಭಿಮಾನದ ಕಣಿಗೆ ದಮನವಾಯಿತೇ ನಿನ್ನ ದರ್ಪ.
ಕಠಿಣವಾದ ಹೃದಯವೇ ಮಲ್ಲಿಗೆಯಂತೆ ಆಗಿರುವುದು ಈ ನನ್ನ ಹೃದಯ.
ಮೇಘಗರ್ಭಿತ ಮಿಂಚಿನಂತೆ, ಬೂದಿ ಮಿಂಚದ ಮೂದಿ ಮುಚ್ಚದ ಕೆಂಡದಂತೆ ಅಲ್ಲವಷ್ಟೇ ನಿನ್ನ ನುಡಿ.
ಹೃದಯವು ಹೊರ ಹೊಮ್ಮಿದಾಗಲೇ ಅನುರಾಗದ ಅಲೆಗಳು ಹೇಳುವುದು.
ಹೃದಯವನ್ನೇಕೆ ಹರಿದುಕೊಳ್ಳುವೆ ಹರಿಣಾಕ್ಷಿ? ಎನ್ನದೆಯ ಶಿಲೆಯಲ್ಲಿ ಕೊರೆಯುತ್ತವೆ ನಯನ ಹುಳಿಗಳು ನಿನ್ನ ರೂಪರಾಶಿಯ ನಕ್ಷೆಯನ್ನು. ಅದಕ್ಕೆ
ಹಾ, ಅದಕ್ಕೆ ನಿನ್ನ ಮಾತನ್ನ ನಾನು ಕೇಳದಿಲ್ಲದಕ್ಕೆ, ನಾನು ನಿನ್ನವಳಾಗ್ದಿಲ್ಲದಕ್ಕೆ ನನ್ನ ಮೇಲೆ ಇಷ್ಟೊಂದು ಕೋಪವೇ?
ನೀರೆಂದು ಭಾವಿಸಿ ಬಿಡದೆ ಓಡುವ ಜಿಂಕೆಗೆ ಮೃಗಜಲವು ಜ್ಞಾನ ರೀತಿಯಾದರೆ ಮತ್ತೇಕ ಹೊಳೆಯದು ತೃತೀಯ ತಾಪ. ಅಂತೆಯೇ ಇಂದಿಗೆ ಹೊಳೆಯಿತು ನನ್ನ ನಿರಾಸೆಯ ಕೋಪ.
ಓ ಪ್ರೇಮ ಹೃದಯವೀಣ నువ్వమ్మ ప్రాణమా. చైత్రమా స్నేహమా ఓ ప్రేమ హృదయవీణ నువ్వమ్మ ప్రాణమా. అతలందుకే అమృతము అనురాగముతో నువ్వు నవ్వుతే అతి సుందరిలా మురిసే. రామవే నాచలే ఓ ప్రేమ హృదయవీణ నువ్వమ్మ ప్రాణమా. శశికాంతులతో నన్ను చేరుకు దేవత మై వడిసే.
ಕಸಕ ವೆన్నెల ಕಸಬಿ ಹಂಸ ಕನ್ನಡ ಚೈತ್ರಮಾ ಚೈತ್ರಮಾ ಪ್ರಣಮಾ.
ದೂರ ಸರಿಯ ಚಾಂಡಾಳ. ಏ ಶರತ, ನನ್ನ ಮಗು ಹಸುವಿನ ಕರ, ಆ ಮಗುವನ್ನ ಸಾಯಿಸೋದಕ್ಕೆ ನಿನಗೆ ಕರುಣೆ ಅನ್ನೋದು ಬರ್ಲಿಲ್ವೇನು? ನಿನಗೆ ಮನಸ್ಸಾದ್ರೂ ಹೇಗೆ ಬಂತೋ ಪಾಪಿ. ಕಡಕು ರೊಟ್ಟಿ ಇದ್ದರೂ ಕೂಡ ಅದನ್ನೇ ಹಂಚಿಕೊಂಡು ತಿನ್ನುತ್ತಿದ್ದ ದಂಪತಿಗಳು, ನಮ್ಮಂತ ದಂಪತಿಗಳನ್ನ ದೂರ ದೂರ ಮಾಡೋದಕ್ಕೆ ನಿನಗೆ ಮನಸ್ಸಾದ್ರೂ ಹೇಗೆ ಬಂತು? ಮನಸ್ಸಾದ್ರೂ ಹೇಗೆ ಬಂತು? ನನ್ನಂತ ಅದೆಷ್ಟೋ ಜನ ಹೆಣ್ಣು ಮಕ್ಕಳ ಬಾಳನ್ನ ಹಾಳು ಮಾಡಿದ್ಯಾ, ಅವರ ಸಾವಿಗೆ ಕಾರಣವಾಗಿದ್ಯಾ, ಅವರನ್ನ ಬಲಾತ್ಕಾರ ಮಾಡಿದ್ಯಾ, ನೀನೇ ನಿನ್ನ ಕೈಯಾರೆ ಅವರನ್ನ ಕೊಲೆ ಮಾಡಿದ್ಯಾ. ಅವರ ಪರವಾಗಿ ಇದು ಇದೇ ಕಣೋ ಈ ಗಂಗಾ ನಿನಗಾಗಿ ಕೊಡ್ತಿರುವ ಶಿಕ್ಷೆ ಅನುಭವಿಸು ಮಗನೇ.
ತಂಗಿ, ಇದಾವ ದೃಶ್ಯವನ್ನು ನೋಡುತ್ತಿರುವೆ?
ಅಣ್ಣ, ವಿಧಿ ರಚಿಸಿದ ದುರಂತ ಕಥೆಯ ಕೊನೆಯ ದೃಶ್ಯವನ್ನ.
ಅಯ್ಯೋ ವಿಧಿಯೇ, ಇನ್ನೂ ತೀರಲಿಲ್ಲವೇ ನಿನ್ನ ವ್ರತ? ತಂಗಿ, ಸಂಕಟ ಕಾಲದಲ್ಲಿ ಮುಖ ತಪ್ಪಿಸಿದ ಇವನೆಂತ ಅಣ್ಣನೆಂದು ಮನದಲ್ಲಿ ಶಪಿಸುತ್ತೀರಮ್ಮ. ದೂರದ ಹಳ್ಳದಿಂದ ನೀರನ್ನು ತರುವಾಗ ಮಾರ್ಗ ತಪ್ಪಿ ವಿಳಂಬವಾಯಿತೇ ವಿನಃ.
ಅಣ್ಣ, ಎಂತ ಮಾತನ್ನ ನುಡಿಯುತ್ತಿರುವೆ ಅಣ್ಣ? ಎಷ್ಟೇ ಆಗಲಿ ನಾನು ಒಡ ಹುಟ್ಟಿದವಳು, ಒಡ ಹುಟ್ಟಿದವನ ಹಣ ಗುಣವು ಹೀಗಿರುವುದು ಎಂದು ನಾನು ತಿಳಿಯಲಾರೆನಣ್ಣ.
ಕೊಂದ ಕೊಲೆಗಾತಿ ನಾನು. ದಯಮಾಡಿ ದಯವಿಟ್ಟು ನನ್ನನ್ನು ಬಂಧಿಸಿ ಸ್ವಾಮಿ.
ಇಲ್ಲ ಸರ್, ನಿಜವಾದ ಅಪರಾಧಿ ನಾನು. ಕೊಲೆಗೈದ ಪಿಸ್ತೂಲ್ ಇನ್ನು ನನ್ನ ಕೈಯಲ್ಲಿಯೇ ಇದೆ.
ಇಲ್ಲ, ಇವನು ಸುಳ್ಳು ಹೇಳ್ತಾ ಇದ್ದಾನೆ. ನಿಜಕ್ಕೂ ಇವನು ಅಪರಾಧಿ ಅಲ್ಲ, ಇವನು ನಿರಪರಾಧಿ, ನಾನು ಅಪರಾಧಿ.
ಏನೇ ಇರಲಿ ಏನೇ ಇರಲಿ, ಕಾಯ್ದೆ ಪ್ರಕಾರ ಖೂನಿಯಾದ ಸ್ಥಳದಲ್ಲಿ ಶಸ್ತ್ರ ಹಿಡಿದು ನಿಂತಿರುವ ಇವನೇ ಅಪರಾಧಿ ಎಂದು ಹೋಮ್ ಅರೆಸ್ಟ್ ಮಾಡಿರು ಇವನನ್ನು.
ದಯವಿಟ್ಟು ನನ್ನನ್ನು ಬಂಧಿಸಿ.
ಹೇ ವಿಧಿ,
ಅಯ್ಯೋ ವಿಧಿಯೇ! ಅಣ್ಣ.
ಚಿಂತಿಸಿದರು ತಂಗಿ, ಜಾತಿ ವಿಜಾತಿಯ ಜಂಜಾಟದಲ್ಲಿ ಸುಟ್ಟು ಸೀಕರಿಯಾಗುತ್ತಿಂದ ಕಾರಾಗೃಹದ ವಾಸವೇ ಮೇಲು. ಬರುವ ತಂಗಿ.
ಅಣ್ಣ.